Hi friends, ನಮಸ್ಕಾರ. ನಾನು ಮಮತಾ. ಇವತ್ತು ನಾನು ಅಮ್ಮನ ಮನೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊನ್ನೆ ಬಂದೆ, ನಿನ್ನೆ ಯಾವುದೇ ವಿಡಿಯೋ ಮಾಡಿಲ್ಲ. ಇವತ್ತು ತೋಟದ ಹತ್ರ ಬಂದಿದ್ದೆ, ಹಾಗೆ ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ತುಂಬ ದಿನ ಆಯ್ತಲ್ವ, ಹಾಗಾಗಿ ಇವತ್ತು ವ್ಲಾಗನ್ನು ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊನ್ನೆ ಬಂದೆ, ಮತ್ತು ತುಂಬ ದಿನ ಆಯಿತು ವಿಡಿಯೋ ಹಾಕದೆ.
ಬಟ್ಟೆ ಅದು ಇದು.
ಯಾಕಂದರೆ ಇಲ್ಲಿ ಊರಲ್ಲಿ ನೆಟ್ವರ್ಕ್ ಸಿಗೋದಿಲ್ಲ, ಸ್ವಲ್ಪ ಅಂದರೆ ಸ್ವಲ್ಪನೂ ನೆಟ್ವರ್ಕ್ ಸಿಗೋದಿಲ್ಲ ಊರಲ್ಲಿ.
ಬಟ್ಟೆ ಎತ್ತಿಕ್ಕಿದ್ದೀನಿ, ಬಟ್ಟೆ ಎತ್ತಿಕ್ಕಿದ್ದೀನಿ.
ಹಾಗಾಗಿ ನಾನಿಲ್ಲಿ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿಲ್ಲ.
ಇದು ಅವರೆಕಾಯಿ ಬಿಟ್ಟಿಲ್ಲ ಇವು.
ಮತ್ತು ಇಲ್ಲಿ ಜಾಸ್ತಿ ವಿಡಿಯೋನ ಕೂಡ ಮಾಡೋಕ್ಕೋಗಲ್ಲ, ಯಾಕಂದರೆ ಅಪರೂಪಕ್ಕೆ ಬಂದಿರ್ತೀನಿ ಅಲ್ಲ.
ಇಲ್ಲ ಕಣಮ್ಮ, ಯಾಕೋ ಬಿಡ್ಲಿಲ್ಲ. ಕುಯ್ದಿದ್ದೆ ಒಂದ್ ಆಯ್ತು, ಹೊಡಿಲಿಲ್ಲ ಗಿಡ ಅದು.
ಹಾಗಾಗಿ ನಾನು ಸ್ವಲ್ಪ ಅಮ್ಮ ಅಪ್ಪರ ಜೊತೆನೂ ಸ್ವಲ್ಪ
ನೀರು ಜಾಸ್ತಿ ಆಗಿದಾವೇನೋ ಇವು.
ನೀರೇ ಬಿಟ್ಟಿಲ್ಲ.
ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಯಾವುದೇ ಜಾಸ್ತಿ ವಿಡಿಯೋನ ಮಾಡೋಕ್ಕೆ ಹೋಗಲ್ಲ.
ಔಷಧಿ ಹೊಡಿಬೇಕಾಯ್ತು ಕಣಮ್ಮ. ಮಳೆ ಬಂತಲ್ಲ, ಅದೇನಾಯ್ತು ಎಲ್ಲ ಒಂಥರ ಇದಾದಂಗೆ ಆಯ್ತು.
ಇಲ್ಲಿ ಅವರೆಕಾಯಿ ಹಾಕಿದ್ರು, ಅದು ಅವರೆಕಾಯಿ ಬಿಟ್ಟಿಲ್ಲ.
ಔಷಧಿ ಹೊಡೆದ್ರೆ ಚೆನ್ನಾಗದು.
ಅದು ನಮ್ಮ ಸ್ವಲ್ಪ ಸ್ವಲ್ಪ ಅಂದರೆ ಎಲ್ಲೋ ಒಂದೊಂದು
ಔಷಧಿ ಹೊಡಿಲಿಲ್ಲ.
ನಾನು ಅವರೆಕಾಯಿ ಇರ್ತಾವಂತ ಅನ್ಕೊಂಡು ಬಂದೆ ನಾನು.
ಬಿಟ್ಟಿದ್ದು, ಅದನ್ನು ಇಲ್ಲಿ ಮಾತಾಡ್ತಾ ಇದ್ವಿ.
ಓ,
ಯಾಕಂದರೆ ನನ್ನ ಫೇವ್ರೇಟ್ ಅಲ್ಲ ಅವರೆಕಾಯಿ.
ಅಲ್ಲಿಲ್ಲ ಕೆಳಗಡೆ ಹೊಲದಲ್ಲಿ.
ಹಂಗೆ ಅಲ್ಲೂ ಇಲ್ಲ,
ಹಾಗಾಗಿ ಅಪ್ಪಗೆ ಹುಷಾರಿರಲಿಲ್ಲ, ಹಾಗೆ ಸ್ವಲ್ಪ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ.
ಅಲ್ಲಿ ಹಾಕ್ಸ್ಲಿಲ್ಲ. ಅಲ್ಲಿ ಹಾಕ್ಸಿದ್ರು ಅಲ್ಲೂ ಅದೇ ಗೋಡೆ ಇದೇ ಗೋಡೆ.
ಯಾಕೋ ನನಗೂ ಕೂಡ ಮನಸ್ಸು ಸರಿ ಇರಲಿಲ್ಲ.
ಎರಡು ಸಲ ಹಾಕಿದ್ದೆ, ಅದು ಹಿಂಗೆ ಆಗೈತೆ.
ಸ್ವಲ್ಪ ಇಲ್ಲಿ ಅಮ್ಮನ ಮನೆಗೆ ಬಂದರೆ ಒಂದು ಸ್ವಲ್ಪ ಮನಸ್ಸು ಒಂದು ಸ್ವಲ್ಪ ಫ್ರೀ ಆಗುತ್ತೆ, ಏನೋ ಒಂಥರ ಸಮಾಧಾನ ಅನಿಸುತ್ತೆ.
ಇವತ್ತು 4 ದಿವಸ ಮಾತ್ರ ತಂದು ತಿಂದು ಒಂದೊಂದು ದಿವಸ ಸಿಕ್ಕಿದ್ದು.
ಹಾಗಾಗಿ ಬಂದೆ.
ಇದೇನ ದನಿಗೆ ಬಿಟ್ಟಿರೋದ ಏನು?
ಹ್ಞೂ ಹ್ಞೂ, ದನಿಗೆ ಹಾಕಿರೋದು
ಮೆಕ್ಕೆಜೋಳ ಆಗಲಿ.
ನಮ್ಮ ಅತ್ತೆರು ಬಂದಿದ್ರು, ಹಾಸನಿಂದ ಅತ್ತೆರು
ಮತ್ತೆ ತಂದು ತೊಳೆದಿರೋದು.
ಅಲ್ಲಮ್ಮ, ಮೆಕ್ಕೆಜೋಳ ಆಗಲಿ ಅಂತ ಬಿಟ್ಟಿರೋದ.
ಬಂದಿದ್ರಲ್ವ, ಅವ್ರ ಜೊತೆನೇ ಬಂದೆ.
ಇಲ್ಲ, ದನಿಗೆ ಅಂತ ತಂದು ತೊಳೆದಿದ್ದು.
ಹ್ಞೂ.
ಇದು ಹುಲ್ಲೆಲ್ಲ ಚೆಲ್ಲಾಡ್ತಿತ್ತಲ್ಲ, ಹಳೆ ಹುಲ್ಲು ಕೊನೆ ಹುಲ್ಲು ಇದೆಲ್ಲವ.
ಒಂದು ವಾರದ್ದು ವಿಡಿಯೋ ಸ್ವಲ್ಪ ಸ್ವಲ್ಪನೇ ನಾನು ವಿಡಿಯೋನ ಮಾಡ್ಕೊಂಡಿನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಹಂಗಾಗಿ ಆ ಹುಲ್ಲು ಹಾಕ್ತಾ ಇದೀವಿ. ಅದನ್ನ ಕುಯ್ದಿಲ್ಲ, ಇನ್ನ ಕೈ ಹಾಕಿಲ್ಲ.
ಮತ್ತು ಬಲಿಯಲ್ಲಿದು
ಬಲ್ತ್ರೆ ಒಯ್ನ ಮತ್ತೆ ಹಾಲಿಗೆ ಎಳೆದೇನು ರುಚಿ ಬರುತ್ತೆ.
ಇದು ಮೆಕ್ಕೆಜೋಳ. ಇಲ್ಲಿ ಏನು ಇದು ಬೇಸ್ಮೆಂಟನ್ನು ಹಾಕ್ಸಿದ್ದಾರೆ, ಲೋನಿಗೆ ಹಾಕಿದ್ದಾರೆ.
ಬಲ್ತು ಇದಾದ್ರೂ ಮತ್ತೆ ಸಿಹಿ ಬರೋದು.
ಲೋನು ಇನ್ನೂ ಆಗಿಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ.
ತೀರಾ ಜೋಳ ಆದ್ರೆ ಜೋಳ ಆಗ್ಲಿ ಅಂತ ಬಿಡ್ಬೋದು.
ಅದು ಲೋನ್ ಆದರೆ ಮನೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹಂದಿಗಳ್ದು ಕಾಟ ಭಯ ಆಗುತ್ತೆ, ಹಂದಿಗಳು ಎಲ್ಲಿ ಬೀಳ್ತಾವ ಅಂತ,
ಯಾಕಂದರೆ ಊರೊಳಗಿರೋ ಮನೆ ಹಳೆ ಮನೆ ಎಲ್ಲ ಸ್ವಲ್ಪ ಬಿದ್ದೋಗೋ ಥರ ಆಗಿದೆ. ಹಾಗಾಗಿ ಇಲ್ಲಿ ತೋಟದಲ್ಲಿ ದನ ಕಟ್ಟೋದಕ್ಕೆ ಇಲ್ಲೇ ಇರೋದಕ್ಕೆ
ಹಂದಿಗಳು ಎಲ್ಲಿ ಬೀಳ್ತಾವ ಅಂತ ಭಯ. ಅಯ್ಯೋ, ಅಲ್ಲಿ ಹಂಗ ನೀರಲ್ಲಿ ಮುರ್ಕೊಡ್ತಿರ್ಲಿವ ನಾನು.
ಮಾಡ್ಕೊಳಕ್ಕಂತ ಅಂದ್ಬಿಟ್ಟು ಮಾಡಿದ್ದಾರೆ.
ಎಲ್ಲಿ ಬಿಟ್ಟು ಬಿಟ್ಟಿಲ್ಲ ಅಲ್ಲಿ.
ಇಲ್ಲಿ ಮೆಕ್ಕೆಜೋಳನ
ಅಲ್ಲಿ ಇರ್ಲಿಲ್ವ ಅಲ್ಲಿ?
ಎಲ್ಲಿ?
ಮುರ್ಕೊಳ್ತಾ ಇದ್ದೆ. ಇನ್ನು ಚಿಕ್ಕ ಚಿಕ್ಕದಾಗಿತ್ತು ಅದು ಮೆಕ್ಕೆಜೋಳ, ಬಲ್ತಿರ್ಲಿಲ್ಲ. ಅದು ಬಲ್ತ್ರೆ ಚೆನ್ನಾಗಿರುತ್ತೆ ಅಲ್ಲ,
ಅವೇನ್ ಕಾಳಾಗ್ಯಾವ? ಕಾಳಾಗಿಲ್ಲ.
ಹಂಗೆ ಚೆನ್ನಾಗಿರ್ತದ ತಿನ್ನಕ್ಕೆ.
ಬೇಯಿಸ್ಕೊಂಡು ಇಲ್ಲ
ಹೌದು, ಕಾಳಾಗಿಲ್ಲ ಕಣ, ಮತ್ತೆ ಹಂಗೆ ಇರ್ತಾವಂತೆ.
ಇಲ್ಲ ಅಂತಂದರೆ ಸುಟ್ಕೊಂಡು ತಿನ್ಬೋದು. ಮತ್ತು ಈಗ ಚಿಕ್ಕಮ್ಮನ ಮನೆಗೆ ಹೋಗ್ತಾ ಇದ್ವಿ. ಹಾಗೆ ಇಲ್ಲಿ ಎರ್ದೆ ಹಣ್ಣು, ಬೋರೆ ಹಣ್ಣು. ನಮ್ಮ ಕಡೆ ಇಲ್ಲಿ ಅಮ್ಮನ ಮನೆಯಲ್ಲಿ ಎರ್ದೆ ಹಣ್ಣು ಅಂತ ಅಂತಾರೆ. ಗಂಡನ ಮನೆ ಸೈಡು ಬಾರೆ ಹಣ್ಣು, ಬೋರೆ ಹಣ್ಣು ಅಂತಂತ ಹೇಳ್ತಾರೆ. ನಿಮ್ಮ ಕಡೆ ಏನಂತೀರ? ಒಂದೊಂದು ಊರ ಸೈಡು ಒಂದೊಂದು ಥರ ಅಂತಾರೆ. ನನಗಂತೂ ತುಂಬ ಇಷ್ಟ ಇದು. ಹಾಗಾಗಿ ಇಲ್ಲಿ ಇಲ್ಲೇ ಇದ್ವಲ್ಲ, ಅಂದರೆ ರೋಡ್ ಸೈಡಾಗೆ ಇರೋದಲ್ಲ, ಹಾಗಾಗಿ ಇಲ್ಲಿ ಬಂದಿದ್ವಿ. ಏನು ಹೆರ್ದೆ ಹಣ್ಣನ್ನು ನೋಡೋಣ ಅಂತ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಎಷ್ಟೊಂದು ಬಿದ್ದೆಲ್ಲ ಒಣಗೋಗಿದೆ ನೋಡಿ. ಇದೆಲ್ಲ ನ್ಯಾಚುರಲ್ಲಾಗಿ ಸಿಗುವಂಥದ್ದು. ಏನು ಬೋರೆ ಹಣ್ಣು, ಮತ್ತು ಬೆಲ್ವತ್ತೆ ಹಣ್ಣು, ನೇರಳೆ ಹಣ್ಣು. ನನಗಂತೂ ತುಂಬ ಇಷ್ಟ ಇದೆಲ್ಲ. ಸ್ಕೂಲ್ಗೆ ಹೋಗ್ಬೇಕಾದ್ರಂತೆ ಎಷ್ಟು ತಿಂದಿದ್ದೀವೋ ಇದನ್ನು. ಇವಾಗ ನನಗೆ ಅದೇ ನೆನಪಾಗ್ತಾ ಇತ್ತು. ಸ್ಕೂಲ್ಗೆ ಹೋಗ್ಬೇಕಾದ್ರಂತೂ ಬೆಳಗ್ಗೆ ಸ್ಕೂಲಿಗೆ ಬೇಗ ಹೋಗ್ಬಿಟ್ಟು ಈ ಥರ ಏನು ಬಾರೆ ಹಣ್ಣೆಲ್ಲ ಆರಿಸ್ಕೊಂಡು ಸ್ಕೂಲಿಗೆ ತೊಗೊಂಡೋಗ್ತಾ ಇದ್ವಿ ನಾವು.
ತುಂಬ ಚೆನ್ನಾಗಿರ್ತಿತ್ತು ಅವಾಗ. ನೋಡಿ, ನನಗಂತೂ ತುಂಬ ಇಷ್ಟ ಇದು. ಇಲ್ಲೇ ಚಿಕ್ಕಮ್ಮನ ಮನೆ ಊರ ಹತ್ರನೇ ಅಲ್ಲ, ನಮ್ಮ ತೋಟಕ್ಕೂ, ನಮ್ಮ ತೋಟ ಸೆಂಟ್ರಾಗಿದೆ, ನಿಮಗೆ ತೋರಿಸ್ತಾ ಇರ್ತೀನಿ. ನಂದು ಹೆಂಗಾಗುತ್ತೆ ಅಂದರೆ, ಊರಿಗೆ ಬಂದರೆ ಒಂದಿನ ಅಮ್ಮನ ಮನೆ, ಒಂದಿನ ಚಿಕ್ಕಮ್ಮನ ಮನೆ, ಈ ಥರ ಆಗುತ್ತೆ. ತೋಟದಲ್ಲಿ ಸೆಂಟ್ರ್ ಇರೋದ್ರಿಂದ ಬೆಳಗ್ಗೆ ತೋಟ ಹತ್ರ ಬಂದರೆ ಮತ್ತೆ ಮಧ್ಯಾಹ್ನ ಆಗಲೇ ಚಿಕ್ಕಮ್ಮರ ಮನೆಗೆ ಹೋಗ್ತೀನಿ, ಮತ್ತೆ ಅಲ್ಲೊಂದಿನ ಉಳ್ಕೊಂಡು ಮತ್ತೆ ನೆಕ್ಸ್ಟ್ ಡೇ ಅಮ್ಮನ ಮನೆಗೆ ಬರ್ತೀನಿ, ಈ ಥರ ಆಗುತ್ತೆ ನಂದು. ಬನ್ನಿ, ಇವಾಗ ಬಿಸಿಲು ಅಂದರೆ ತುಂಬ ಸಿಕ್ಕಾಪಟ್ಟೆ ಬಿಸಿಲಿತ್ತು. ನೋಡಿ ಬಿಸಿಲು ಯಾವ ಥರ ಕಾಣ್ತಾ ಇದೆ. ಅಮ್ಮ ಮತ್ತು ನಾನು ಇಬ್ಬರು ಹೋಗ್ತಾ ಇದ್ವಿ. ನಾನು ಒಬ್ಬಳೇ ಹೋಗಕ್ಕಂತ ಹೊರಟೆ, ಇನ್ನೇನು ಒಬ್ಬಳೇ ಹೋಗ್ತೀಯ ಬಿಟ್ಟು ಬರ್ತೀನಿ ಬಾ ಅಂತ ಅಂದ್ಬಿಟ್ಟು ಅಮ್ಮನ ಜೊತೆಗೆ ಬರ್ತಾ ಇದ್ದಾರೆ. ದನಗಳನ್ನ ಅಲ್ಲಿ ಕಟ್ಬಿಟ್ಟು ಅವ್ರು ಆಮೇಲೆ ಬರ್ತಾರೆ, ಸಂಜೆ ಹಂಗೆ ಬರ್ತಾರೆ ಅಮ್ಮ. ನಾನು ಅಲ್ಲೇ ಉಳ್ಕೊತೀನಿ ಚಿಕ್ಕಮ್ಮನ ಮನೆಯಲ್ಲಿ. ಇಲ್ಲೇನು ಮರಗಳು ಕಾಣ್ತಾ ಇದೆಯಲ್ವ, ಅಲ್ಲೇ ಚಿಕ್ಕಮ್ಮನ ಮನೆ ಇರೋದು, ಹತ್ರನೇ, ಅಮ್ಮನ ಮನೆಗೂ ಚಿಕ್ಕಮ್ಮನ ಮನೆಗೂ ಹತ್ರನೇ. ಹಾಗಾಗಿ ಇವಾಗ ಹೋಗ್ತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ ವ್ಲಾಗು. ನಾನು ಅಲ್ಲಿ ಚಿಕ್ಕಮ್ಮನ ಮನೇಲಿ ಏನೂ ಕೂಡ ನಾನು ವೀಡಿಯೋನ ಮಾಡಿಲ್ಲ. ಚಿಕ್ಕಮ್ಮನ ಮನೆಯಿಂದ ಏನು ಟಿಫನ್ ಎಲ್ಲ ಮುಗಿಸಿ ಇವಾಗ ಬಂದೆ, ಮಧ್ಯಾಹ್ನ ಬಂದೆ ತೋಟದ ಹತ್ರ ಬಂದು ಸ್ವಲ್ಪ ಬಟ್ಟೆ ತೊಳೆಯೋದಿತ್ತು, ಬಟ್ಟೆ ತೊಳೆದಾಕಿ ಬಟ್ಟೆನ ತೊಳೆದಿದ್ರೆ ತೋಟದ ಹತ್ರನೇ ಬಂದು ಬಟ್ಟೆ ತೊಳೆಯೋದು, ಯಾಕಂದರೆ ಇಲ್ಲಿ ನೀರೆಲ್ಲ ಇರುತ್ತೆ ಮತ್ತು ಒಣಗೋಕ್ಕೆಲ್ಲ ಜಾಗ ಇರುತ್ತೆ ಅಲ್ಲ, ಹಾಗಾಗಿ ಇಲ್ಲೇ ತೋಟದ ಹತ್ರ ಬಂದು ಅಮ್ಮ ಇಲ್ಲಿ ತಂದಾಕಿದ್ರು ಬಟ್ಟೆನ. ತಂದಾಕಿ ಇವಾಗ ದನಿಗೆ ಹೋಗಿದ್ದಾರೆ, ಅಮ್ಮ ಬರ್ತಾರೆ ಆಮೇಲೆ. ನಾನಿವಾಗ ಬಟ್ಟೆನ ತೊಳೆದಾಕಿದೆ ಇಲ್ಲಿ. ನಾಳೆ ಒಂದು ದೇವಸ್ಥಾನದ vlog ಬರುತ್ತೆ ನಿಮಗೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಟೆಂಪಲ್, ಅದ್ರದ್ದು vlog ಬರುತ್ತೆ, ಮಿಸ್ ಮಾಡದೆ ನೋಡಿ. ನಾನು ಹೇಳ್ತೀನಿಲ್ಲ, ಯಾವಾಗಾದರೂ ಇಲ್ಲಿ ಅಮ್ಮನ ಮನೆಗೆ ಬಂದಾಗ ನಾನು ಜಾಸ್ತಿ ಇಲ್ಲಿ ತೋಟದಲ್ಲೇ ಇರ್ತೀನಿ, ಊರಲ್ಲಿ ಇರೋದು ಕಮ್ಮಿ. ಯಾವಾಗಲೂ ಇಲ್ಲಿ ತೋಟದಲ್ಲೇ ಇರ್ತೀನಿ ನಾನು ಜಾಸ್ತಿ. <laughs> ಬೆಳಗ್ಗೆ ಟಿಫನ್ ಮಾಡ್ಕೊಂಡು ಬಂದರೆ ಮತ್ತೆ ಸಂಜೆವರೆಗೂ ಇಲ್ಲೇ ಇರ್ತೀನಿ. ಮಧ್ಯಾಹ್ನಕ್ಕೆ ಇಲ್ಲೇ ಎಳ್ನೀರು ಕುಡ್ಕೊಂಡ್ಬಿಟ್ರೆ ಆಯಿತು.
ಹಾಯ್ ಫ್ರೆಂಡ್ಸ್, ನೋಡಿ ನಾನು ನಮ್ಮೂರಾಗಿದ್ದೀನಿ.
ಇವಾಗ ಸಂಜೆ ಆಗಿದೆ, ಇವಾಗ ನಾನು ಮನೆ ಹತ್ರ ಹೋಗ್ತಾ ಇದ್ದೀನಿ.
ಮೊನ್ನೆ ಬಂದೆ. ಇದು ನಮ್ಮ ತೋಟದ ಮೆಕ್ಕೆಜೋಳ. ನಾನೇನು ಅಂದ್ಕೊಂಡೆ ಮೆಕ್ಕೆಜೋಳ ಬಂದಿರುತ್ತೆ ಈ ಸಲ, ಚೆನ್ನಾಗಿ ಬೇಯಿಸ್ಕೊಂಡು ತಿನ್ಬೋದಂತ ಅಂದ್ಕೊಂಡೆ. ನೋಡಿ ಇನ್ನೂ ಚಿಕ್ಕ ಚಿಕ್ಕದಾಗಿದೆ ಇನ್ನು. ನಿನ್ನೆ ಚಿಕ್ಕಮ್ಮರ ಮನೆಗೆ ಹೋಗಿದ್ದೆ, ಅಲ್ಲೇ ಉಳ್ಕೊಂಡಿದ್ದೆ. ಈಗ ಮನೆಗೆ ಹೋಗ್ತಾ ಇದ್ದೀನಿ, ಸಂಜೆ ಆಗಿದೆ. ಹಿಂಗೆ ಮೆಕ್ಕೆಜೋಳ ಚೆನ್ನಾಗಿತ್ತು, ನನಗಿಷ್ಟ ಈ ಥರ ಎಲ್ಲ ತಿನ್ನೋದಕ್ಕೆ. ನಾನು ಅಂದ್ಕೊಂಡಿದ್ದೆ ಈ ಸಲ ನಾನು ಹೋಗೋದ್ರೊಳಗೆ ಚೆನ್ನಾಗಿ ಬಂದಿರ್ತವೆ, ಬೇಯಿಸ್ಕೊಂಡು ಇಲ್ಲ ಸುಟ್ಕೊಂಡು ತಿನ್ಬೋದು. ಬೇಯಿಸ್ಕೊಂಡು ತಿನ್ನೋದಂದ್ರೆ ನನಗಿಷ್ಟ ಅಲ್ಲ ಅಂದ್ಕೊಂಡೆ. ಅವಿನ್ನೂ ಆಗೇ ಇಲ್ಲ, ಇನ್ನೂ ಎಳೆಯವಾಗಿದ್ದಾವೆ ಇನ್ನು. ನೋಡಿ ಊರಿಗೆ ಬಂದರೆ ಇಲ್ಲಿ ಒಂದು ಪಿಂಪಲ್ಲು, ಇಲ್ಲಿ ಒಂದು ಪಿಂಪಲ್ಲು, ಇಲ್ಲೊಂದು ಆಗ್ತಾಯಿದೆ.
ಊರಿಗೆ ಬಂದರೆ ನನಗೆ ವೆದರ್ ಸೆಟ್ ಆಗಲ್ಲ, ನೀರು ಸೆಟ್ ಆಗಲ್ಲ ಊರಿಗೆ ಬಂದರೆ. ಇದು ನೋಡಿ ಸನ್ಫ್ಲವರ್, ಇದು ಒಂಥರ ಸೂರ್ಯಕಾಂತಿ ಹೂ ಥರ ಬಿಡುತ್ತೆ. ಇದು ಶೋ ಗಿಡ ಇದು. ಅಲ್ಲಿ ಹಾಕಿದ್ದಾರೆ ನೋಡಿ, ನಮ್ಮಪ್ಪ ಹಾಕಿದ್ದಾರೆ. ಅವು ಎಷ್ಟು ಒಂದು ಕಾಡಾದಂಗೆ ಆಗ್ಬಿಟ್ಟೈತೆ ಅದು. ನಮ್ಮ ಕರುವೆಲ್ಲ ಐತೆ ನೋಡಿ, ಎಷ್ಟು ದೊಡ್ಡ ದೊಡ್ಡದಾಗಿದೆ ತೋರಿಸ್ತೀನಿ ನೋಡಿ. ಅವು ಎಷ್ಟು ದೊಡ್ಡ ದೊಡ್ಡದಾಗಿದೆ. ಬರೀ ಒಂದೊಂದು ಗಿಡ ಹಾಕಿದ್ದಾರೆ ಅಷ್ಟೇ, ಅದು ಒಂದೊಂದು ಕಡ್ಡಿ ಹಾಕಿದ್ದಾರೆ ಅಷ್ಟೇ. ನಮಗೆ ದೇವ್ರ ಪೂಜೆಗೆ ಬೇಕಲ್ಲ. ನಮ್ಮ ಕರುವಲ್ಲ ಐತೆ, ಅಲ್ಲೆರಡಿದಾವೆ, ಇಲ್ಲೊಂದು ಐತೆ. ಬನ್ನಿ ಹೋಗೋಣ ಮನೆ ಕಡೆ. ಹಿಂಗೋದ್ರೆ ನಮ್ಮೂರು, ಹಿಂಗೋದ್ರೆ ನಮ್ಮ ಚಿಕ್ಕಮ್ಮನ ಮನೆ. ನಮ್ಮ ತೋಟ ಸೆಂಟ್ರಾಗೈತೆ. 5 ನಿಮಿಷ ಅಷ್ಟೇ, 5 ನಿಮಿಷ, 5 ನಿಮಿಷನೂ ಬೇಕಾಗಲ್ಲ ಹೋಗೋಕ್ಕೆ. ಹಿಂಗೆ ಸೀದಾ ಹೋದರೆ ನಮ್ಮೂರು, ನಮ್ಮನೆ. ಎಲ್ಲ ಪೇರಳೆ ಹಣ್ಣು ಅಂತ ಪೇರಳೆ ಹಣ್ಣೆಲ್ಲ ಖಾಲಿ ಆಗ್ಬಿಟ್ಟಿದ್ದಾವೆ ಈ ಸಲ. ಬಿಸಿಲಿಂಗೆ ಹೊಡಿತೈತೆ ಮುಖಕ್ಕೆ. ಸೀಬೆಹಣ್ಣೆಲ್ಲ ಖಾಲಿ ಆಗ್ಬಿಟ್ಟಿದ್ದಾವೆ ಈ ಸಲ ಎಲ್ಲ ತೋಟಗಳಲ್ಲಿ. ಬಾಳೆ ನೋಡ್ರಿ, ನಾನು ನವಿಲು ತೋರ್ಸೋಣ ಅಂತ ಎಷ್ಟೊತ್ತು ನೋಡಿದೆ, ಇನ್ನೂ ಬಂದಿಲ್ಲ ನವಿಲು. ಇನ್ನೂ ಸ್ವಲ್ಪ ಕತ್ಲಾಗಬೇಕು, ಇನ್ನೂ 5 ಗಂಟೆ ಟೈಮು. ಇನ್ನೂ ಸ್ವಲ್ಪ ಕತ್ಲಾದಂಗೆ ಬರ್ತವೆ ಇಲ್ಲೆಲ್ಲ. ಇಲ್ಲೆಲ್ಲ ತೋಟಗಳಿಗೆ ಮೇಯಕ್ಕಂತ ಬರ್ತವೆ. ಇನ್ನೂ ಸ್ವಲ್ಪ ಕತ್ಲಾಗಬೇಕು, ಕತ್ಲಾದರೆ ಮೊನ್ನೆ ಬಂದೆ. ಮೊನ್ನೆ ನಾಯಕನಹಟ್ಟಿಯಲ್ಲಿ ಮಾರಮ್ಮ ಹಬ್ಬ ಇತ್ತು, ಅದು ಮುಗಿಸ್ಕೊಂಡು ಅತ್ತೆರು ಬಂದಿದ್ರು ಹಾಸನದಿಂದ, ಅವ್ರ ಜೊತೆ ಬಂದೆ. ಯಾಕೋ ಅಮ್ಮರನ್ನ ನೋಡ್ಬೇಕನ್ನಿಸ್ತಾ ಇತ್ತು, ನಮ್ಮ ಅಪ್ಪಗೆ ಬೇರೆ ಹುಷಾರಿರ್ಲಿಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತಂದು ಬಂದೆ. ಹಂಗೆ ಮನ್ಸಿಗೆ ಬೇಜಾರಾದರೆ ಬಂದ್ಬಿಡೋದು, ಇಲ್ಲಿಗೆ ಬಂದರೆ ಏನೋ ಒಂಥರ ಸಮಾಧಾನ.
ಸಮಾಧಾನ ಆಗುತ್ತೆ ಅಮ್ಮನ ಮನೆಗೆ ಬಂದರೆ. ಅದಕ್ಕೆ ಒಂದು 2 ದಿವಸ ಇದ್ದೋಗೋಣ ಅಂತಂದು ಬಂದೆ. ಮುಖ ಎಲ್ಲ ನೋಡಿ ಹೆಂಗಾಗಿದೆ, ಬರೀ 2 ದಿನ. ಮೊನ್ನೆ ಸಾಯಂಕಾಲ ಬಂದೆ, ನಿನ್ನೆ ಒಂದಿನ ಇವತ್ತೊಂದು ದಿನಕ್ಕೆ ಮುಖ ನೋಡಿ ಎಷ್ಟು ಬ್ಲ್ಯಾಕ್ ಆಗಿದೆ ಅವಾಗಲೇ. ನಮ್ಮೂರು ನೀರು ಸೆಟ್ಟಾಗಲ್ಲ ನನಗೆ. ಬನ್ನಿ ಮನೆಗೆ ಹೋಗೋಣ ಇವಾಗ. ನೋಡಿ ಇಲ್ಲೇ ಇದೆ ನಮ್ಮೂರು, ಇಲ್ಲಿ ಕಾಣ್ತಿದೆ ನೋಡಿ, ಇದು ನಮ್ಮೂರು, ಅದು ನಮ್ಮ ಚಿಕ್ಕಮ್ಮರೂರು. ರಾತ್ರಿ ಅಲ್ಲೇ ಉಳ್ಕೊಂಡಿದ್ದೆ ಚಿಕ್ಕಮ್ಮನ ಮನೆಯಲ್ಲಿ. ಬನ್ನಿ ಹೋಗೋಣ, ಮನೆಗೆ ಹೋಗಿ ಸಿಗ್ತೀನಿ ನಾನು ನಿಮಗೆ.
ಇದು ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ಹಳಸಿನ ಮರ. ಇದರದ್ದು ಸಣ್ಣ ಇನ್ನೂ ಹಣ್ಣಾಗಿಲ್ಲ, ಹಣ್ಣಾಗೋದಿನ್ನೂ ಲೇಟ್. ಇವು ಇನ್ನು ಈಗ ಚಿಕ್ಕ ಚಿಕ್ಕದು ಕಾಯಿ ಬಿಟ್ಟಿದ್ದಾವೆ. ಇದರದ್ದು ಪಲ್ಯ ಮಾಡಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಬಸ್ಸಾರು ಮಾಡ್ತೀವಿ ನೋಡಿ, ಆ ಬಸ್ಸಾರಿನ ಕಾಳು ಮಾಡಿದ್ರಂತೂ ತುಂಬ ಚೆನ್ನಾಗಿರುತ್ತೆ ಅದು. ಅದು ಎಲ್ಲ ಮೇಲ್ಗಡೆ ಸಿಪ್ಪೆ ತೆಗೆಯೋದೆಲ್ಲ ಕಷ್ಟ ಅಲ್ಲ, ಮತ್ತು ಹಾಗಾಗಿ ನಾನು ಇಲ್ಲಿ ಊರಿಗೆ ಬಂದ್ರೇ ಅಮ್ಮರು ಮಾಡ್ತಾರೆ ಅದನ್ನು. ಮತ್ತು ತರಕಾರಿ ಏನಾದರೂ ಒಣಕಾಳಿರುತ್ತೆ ನೋಡಿ, ಅವರೆಕಾಳು ಕಡಲೆಕಾಳು ಈ ಥರ ಅದ್ರ ಜೊತೆ ಹಾಕಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಸಾರು. ಇವಾಗ ನೋಡಿ ಹಳ್ಳಿ ಕಡೆ ಬಂದರೆ ಇವೆಲ್ಲ ಸಿಗ್ತವೆ ತಿನ್ನೋದಕ್ಕೆ. ಸಿಟಿನಲ್ಲಿ ದುಡ್ಡು ಕೊಟ್ಟು ತಿನ್ನಬೇಕು. ಮತ್ತು ಈ ಥರ ಕಾಯಿಗಳು ಕೂಡ ಸಿಗೋದಿಲ್ಲ ಹಳ್ಳಿಗಳ ಅಂದರೆ ಸಿಟಿಗಳಲ್ಲಿ. ಹಳ್ಳಿಗಳಲ್ಲಿ ಇದೆಲ್ಲ ಸಿಗುತ್ತೆ, ಕಾಲ ಕಾಲಕ್ಕೂ ಇದೆಲ್ಲ ಸಿಗ್ತಾ ಬರುತ್ತೆ. ಇವಾಗ ಇಲ್ಲಿ ಇನ್ನೊಂದು ಹೊಲದ ಹತ್ರ ಬಂದಿದ್ವಿ. ಇದು ಏನಂತ ಹೇಳ್ತಾರೆ, ನಮ್ಮ ಕಡೆ ಎಲ್ಲ ವಾರ ಕೊಡ್ತಿರೋದಂತ ಹೇಳ್ತಾರೆ. ಅಂದರೆ ಬೇರೆಯವರು ಹೊಲ ನಮ್ಮ ಅಪ್ಪ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದರೆ ನಮ್ಮದು ಸ್ವಲ್ಪ ಇರೋದು ಹೊಲ, ಮತ್ತು ಹಸುಗಳಿಗೆಲ್ಲ ಮೇವೆಲ್ಲ ಬೇಕಲ್ವ, ಅಂದರೆ ರಾಗಿ ಹುಲ್ಲು ಎಲ್ಲ ಬೇಕಲ್ಲ, ಹಾಗಾಗಿ ಬೇರೆಯವ್ರ ಹೊಲನ ಇವರು ಮಾಡ್ತಾಯಿದ್ದಾರೆ. ಅಂದರೆ ವಾರಕ್ಕಂತ ಹೇಳ್ತಾರೆ, ಇನ್ನೇನಂತ ಹೇಳ್ತಾರೆ ಅಂತ ಗೊತ್ತಿಲ್ಲ ನನಗೆ. ಇಲ್ಲಿ ಅವರೆಕಾಯನ್ನು ಹಾಕಿದ್ರು, ಇಲ್ಲೂ ಕೂಡ ಎಲ್ಲೋ ಒಂದೊಂದು ಬಿಟ್ಟಿದ್ದು ಅದನ್ನು ಅಮ್ಮ ಬಿಡಿಸ್ಕೊಳ್ತಾ ಇದ್ರು. ಮತ್ತು ಹುರುಳಿ ಗಿಡ ಹಾಕಿದ್ರು, ಅದರಲ್ಲೇ ಸ್ವಲ್ಪ ಸ್ವಲ್ಪ ಹುರುಳಿ ಗಿಡನ ಹಾಕಿದ್ರು, ಅದನ್ನು ಕೀಳ್ತಾ ಇದ್ರು. ಮತ್ತು ಅವರೆಕಾಯಿ ಬಿಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದು ಎಲ್ಲ ಒಣಗಿತ್ತಂತೆ ಅವರೆಕಾಯಿ, ಹಾಗಾಗಿ ಎಲ್ಲ ಬಿದ್ದೋಗ್ತಾ ಇದ್ದಾವೆ ಬಿಸಿಲಿಗೆ ಅಂತ ಅಂದ್ಬಿಟ್ಟು ಅದನ್ನು ಬಿಡಿಸ್ಕೊಳ್ಳೋಕಂತ ಬಂದಿತ್ತು. ಇವಾಗ ಇಲ್ಲಿ ಬಿಡಿಸ್ಕೊಂಡು ಹೋಗ್ತಾ ಇದ್ದೀವಿ. ನನಗೆ ಅಮ್ಮನೇ ಕಳಿಸ್ತಾರೆ ಎಲ್ಲ ಅವರೆಕಾಯಿ ಮತ್ತು ಹುರುಳಿಕಾಳು ಇದೆಲ್ಲ ಇವು ಬೆಳೀತಾರೆ ಅಲ್ವಾ, ಹಾಗಾಗಿ ನಾನೇನು ದುಡ್ಡು ಕೊಟ್ಟು ತೊಗೊಳಲ್ಲ ಇವನ್ನೆಲ್ಲ, ಇಲ್ಲಿ ಅಮ್ಮನೇ ಕಳಿಸ್ತಾರೆ ನನಗೆ. ಮತ್ತು ಹೆಸ್ರು ಕಾಳು ಹಾಕಿದಾಗ ಹೆಸ್ರು ಕಾಳು ಈ ಥರ ಎಲ್ಲ ಅಮ್ಮನೇ ಕಳಿಸ್ತಾರೆ. ಅಮ್ಮ ಬಂದಾಗೆಲ್ಲ ತೊಗೊಂಡು ಹೋಗ್ತೀನಿ. ರಾಗಿನೂ ಅಷ್ಟೇ, ನಾನು ಯಾವತ್ತೂ ದುಡ್ಡು ಕೊಟ್ಟು ತೊಗೊಂಡಿಲ್ಲ ರಾಗಿನ. ಇಲ್ಲಿ ಅಮ್ಮನ ಮನೆಗೆ ಬಂದಾಗ ತೊಗೊಂಡು ಹೋಗ್ತೀನಿ. ಮತ್ತು ಏನಾದ್ರು ನನ್ನ ತಮ್ಮ ನಮ್ಮಪ್ಪ ಬಂದರೆ ಅವರು ಕೂಡ ತೊಗೊಂಡು ಬರ್ತಾರೆ ರಾಗಿನ.
ಅವತ್ತೊಂದ್ ದಿವ್ಸ ಬಂದ್ ಕೂತಿದ್ದ ಇಲ್ಲಿ ಮಧ್ಯೆ ಹಿಂಗೆ ನಿಮ್ಮ
ಆ ಮುಳ್ಳಾಕ್ಸಕ್ ಬರಲ್ಲ ಅಲ್ಲಿ.
ಇವಾಗ ಸಂಜೆ ಆಗಿದೆ. ಹಾಲು ಕರ್ಕೊಳ್ಳೋದಕ್ಕೆ ಹಸುಗಳಿಗೆ ಬೂಸನ ಇಟ್ಟಿದ್ದಾರೆ. ಬೂಸ ಮತ್ತು ಏನೇನೋ ಹಾಕ್ತಾರೆ ಅದಕ್ಕೆ, ಹಿಂಡಿ ಏನೇನೋ ಹಾಕ್ತಾರೆ, ಹಾಲು ಕೊಡ್ತವೆ ಅಲ್ವಾ, ಹಾಗಾಗಿ ಅದನ್ನ ಹಾಕ್ತಾರೆ. ಅದು ಹಾಕಿದರೆ ಹಾಲು ಚೆನ್ನಾಗಿ ಕೊಡುತ್ತೆ ಅಂತ ಹೇಳ್ತಾರೆ.
ನನಗೆ ಹಾಲು ಕರ್ಕೊಳೋದಂದರೆ ತುಂಬ ಇಷ್ಟ. ಯಾಕಂದರೆ ನಾವು ಯಾವಾಗಲೂ ಒಂದ್ಸಲ ಹಸುಗಳನ್ನ ಹತ್ರ ಹೋಗ್ತೀವಿ ಅಲ್ವಾ, ಅವಕ್ಕೂ ಒಂಥರ ಭಯ, ಯಾರೋ ಬಂದಿರ್ತಾರೆ ಅಂತ ಭಯ ಆಗುತ್ತೆ. ಮತ್ತು ಒದಿತವೆ ಗುದ್ದುತ್ತೆ ಅಂತ ಅಂದ್ಬಿಟ್ಟು ನಾನೇ ಅದ್ರ ಹತ್ರ ಹೋಗೋದಿಲ್ಲ. ಇದು ನಮ್ಮ ಗೌರಿ. ಅವು ಏನು ಮಾಡಲ್ಲ, ನಮಗೆ ಒಂದು ಸ್ವಲ್ಪ ಭಯ ಆಗುತ್ತೆ, ಏನಾದರೂ ಒದ್ರೆ ಮತ್ತು ಗುದ್ದಿದ್ರೆ ಅಂತ ಭಯ ಆಗುತ್ತೆ. ನಮ್ಮಮ್ಮಗೆ ನಮ್ಮಪ್ಪಗಂತೂ ಭಾರಿ ಇಷ್ಟ ಹಸುಗಳನ್ನ ಸಾಕೋದು, ಅವನ್ನ ಕೇರ್ ಮಾಡೋದು. ನಮ್ಮಪ್ಪ ಅಷ್ಟೇ, ನಾವು ಮಕ್ಕಳನ್ನ ಯಾವ ಥರ ಕೇರ್ ಮಾಡ್ತೀವಿ ನೋಡಿ ಆ ಥರ ಕೇರ್ ಮಾಡ್ತಾರೆ ಹಸುಗಳನ್ನ. ಡೈರಿಗೆ ಹಾಕ್ತಾರೆ ಅಲ್ವಾ, ಹಾಗಾಗಿ 6:45 ಒಳಗಡೆನೆ ಹಾಲನ್ನು ಕರಿಬೇಕು. ಇವಾಗ ಹಾಲು ಕರ್ಕೊಳೋದಕ್ಕೆ ಇಲ್ಲಿ ನೀರಲ್ಲಿ ತೊಳಿತಾ ಇದ್ದಾರೆ. ಮತ್ತು ಎಲ್ಲ ಕೆಳಗಡೆ ಎಲ್ಲ ಮಲಗಿರ್ತವೆ ಅಲ್ವಾ, ಮತ್ತು ಏನದು ಸಗಣಿ ಮೇಲೆ ಮತ್ತು ಮಣ್ಣಲ್ಲಿ ಎಲ್ಲ ಮಲಗಿರ್ತವೆ ಅಲ್ವಾ, ಹಾಗಾಗಿ ಫಸ್ಟು ಅದೇನು ಕೆತ್ತಲನ್ನು ತೊಳೆದ್ಬಿಟ್ಟು ಆಮೇಲೆ ಹಾಲನ್ನು ಕರೀತಾರೆ. ನಾನು ಕರಿತೀನಿ ಅಂದೆ ಅಮ್ಮಗೆ, ಹಾಲು ಕರಿತೀನಿ ಅಮ್ಮ ಅಂತ ಅಂದೆ. ಬ್ಯಾಡ ಬಿಡವ್ವ ಒದಗಿದ್ದತ್ತಂತ ಅಂದರು. ಹಾಗಾಗಿ ಮತ್ತೆ ಕರೀಲಿಲ್ಲ, ನನಗೂ ಸ್ವಲ್ಪ ಭಯ ಆಗುತ್ತೆ, ಹಾಗಾಗಿ ನಾನು ಕೂಡ ಹಾಲು ಕರೀಲಿಲ್ಲ. ನನಗಿಷ್ಟ ಹಾಲು ಕರಿಯೋದಂದರೆ. ಅದನ್ನಂದರೆ ಜಾಸ್ತಿ ಹಿಂಡಬೇಕು, ನಮಗೆ ಅದೆಲ್ಲ ಹಿಂಡಕ್ಕೆ ಬರಲ್ಲಲ್ಲ, ಅವರಿಗಾದರೆ ಅಭ್ಯಾಸ ಇರುತ್ತೆ. ನೋಡಿ ಇಲ್ಲಿ ಅಪ್ಪ ಅಮ್ಮ ಇಬ್ಬರನ್ನು ಕರಿತಾ ಇದ್ದಾರೆ. ಅದು ಜಾಸ್ತಿ ಹಿಂಡ್ಬೇಕಂತೆ ಟೈಟಾಗಿ ಹಿಡಿದು, ನಮಗೆ ಬರಲ್ಲ ಅದು ಆ ಥರ ಕರೆಯೋದಕ್ಕೆ. ಮುಂಚೆ ಯಾವಾಗಲೂ ಒಂದು ಟೈಮ್ ಕರೆದಿದ್ದೆ ಅಷ್ಟೇ, ಅದು ಬಿಟ್ಟರೆ ಕರೆದಿಲ್ಲ. ಮತ್ತು ಈ ಥರ ಹಾಲು ಕರಿಬೇಕಾದ್ರೆ ಫೋಟೋ ವಿಡಿಯೋ ತೆಗಿಬಾರ್ದು, ಅವಕ್ಕೆ ದೃಷ್ಟಿ ಆಗುತ್ತೆ ಅಂತ ಹೇಳ್ತಾರೆ. ಆದರೂ ನಾನು ಸ್ವಲ್ಪ ತೆಗ್ದೀನಿ ಅಷ್ಟೇ, ನಾನು ಜಾಸ್ತಿ ತೆಗ್ದಿಲ್ಲ, ವಿಡಿಯೋ ಆಗಲಿ ಫೋಟೋ ಆಗಲಿ ಸ್ವಲ್ಪ ತೆಗ್ದೀನಿ. ಇಷ್ಟ ಆಗ್ಬೋದು, ಯಾಕಂದರೆ ಸಿಟಿಯಲ್ಲಿ ಇರೋರಿಗೆ ಇದೆಲ್ಲ ನೋಡೋದಕ್ಕೆ ಸಿಗಲ್ಲ, ಹಾಗಾಗಿ ಸ್ವಲ್ಪ ಶೇರ್ ಮಾಡ್ತಾಯಿದ್ದೀನಿ ನಿಮಗೆ.
ಗುರು ಎಳೆ ಹಿಂಗ್ ಇಟ್ಕೊಂಡು ಹಿಂಗಂತಾನೆ. ಏ ಸ್ವಾಮಿ ಹಂಗ ಅಂದ್ರ ಬರಲ್ ಕಣ, ಹಿಂಗ್ ಹಿಡ್ಕೊಂಡು ದಪ್ಪನಾಗ ಎಳೆಯೋ ದಪ್ಪನಾಗ ಬರುತ್ತೆ.
ಅವನು ಮಾಡ್ತಾನೆ, ಮೈ ಬಾರ.
ಕೈ ಕೈ ನೋವು ಬರ್ತವೆ ಹಿಂಗಂತಾನೆ, ಮೈ ಎಲ್ಲ ಆಡಲ್ಲ, ಹಿಂಗ್ ಕುತ್ಕೊಂಡ್ಬಿಡ್ತಾನೆ, ಹಿಂಗೆ ಎಲ್ಲ ಆಡ್ಕೊಂಡ್ ಕುತ್ಕೊಂತಾನೆ.
ಮೈ ಬಾರ.
ಸ್ವಾಮಿ ಮೈ ಎಲ್ಲ ಆಡ್ಕೊಂಡು ಹಿಂಗ್ ಹಿಂಗ್ ಕರಿಬೇಕು ಕಣೋ, ಹಂಗೆ ಶಟ್ಕೊಂಡ ಕುತ್ಕೊಂಡ್ರೆ ಆ ಕರಿಯಕ್ ಬರಲ್ಲ ಕಣೋ, ಆಮ ಕೈ ನೋವು ಬರ್ತಾವ.
ಬಾ.
ನನ್ನ ತಮ್ಮನ ಬಗ್ಗೆ ಹೇಳ್ತಾ ಇದ್ರು ಇಲ್ಲಿ. ಅಂದರೆ ಅವನು ನಮ್ಮಪ್ಪ ಆರಾಮಿಲ್ದಾಗ, ಅವ್ನು ಸ್ವಲ್ಪ ಆರಾಮಿಲ್ಲ ಅವರಿಗೆ, ಅದಕ್ಕೆ ನನ್ನ ತಮ್ಮನ್ನ ಕರ್ಕೊಂಡ್ರೆ ಅವನಿಗೆ ಆ ಥರ ಮಾಡ್ತಾನೆ ಅಂತ ಅಂದ್ಬಿಟ್ಟು ಹೇಳ್ತಾ ಇತ್ತು ಅಮ್ಮ. ಹಾಗೆ ಇಲ್ಲಿ ಹಸು ಹತ್ರ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೆ. ಆ ಕರು ಇತ್ತು, ಅದನ್ನು ಕೊಟ್ಟಿದ್ದಾರೆ ಮೊನ್ನೆ. ಇನ್ನೊಂದು ಕರು ತೋಟದಲ್ಲಿದೆ. ಮತ್ತು ಇಲ್ಲಿ ದೇವಸ್ಥಾನ ಇದು ನೋಡ್ತಾ ಇದ್ದೀರಲ್ಲ, ನಮ್ಮ ಮನೆ ಮುಂದೆನೇ ದೇವಸ್ಥಾನ ಇರೋದು. ಮೈಕ್ ಹಾಕಿದ್ರು, ಪೂಜೆ ಟೈಮೆಲ್ಲ ಮೈಕ್ ಹಾಕಿದ್ರು. ಹಾಗೆ ನಾನಿಲ್ಲಿ ಮ್ಯೂಟ್ ಮಾಡಿದ್ದೀನಿ, ಕಾಪಿ ರೇಟ್ ಬರುತ್ತೆ ಅಂತ ಅಂದ್ಬಿಟ್ಟು.
ಗೌರಿ ಮತ್ತು ಲಕ್ಷ್ಮಿ. ಇದು ಬಂದು ಗೌರಿ, ಇನ್ನೊಂದು ಬ್ಲ್ಯಾಕ್ ಕಲರ್ ಇದೆ ನೋಡಿ, ಅದು ಬಂದು ಲಕ್ಷ್ಮಿ. ಏನೋ ಒಂಥರ ಹಸುಗಳ ಮನೆಯಲ್ಲಿ ಹಸುಗಳಿದ್ರೆ ಚೆನ್ನಾಗಿ ಅಲ್ಲ. ಅದು ಏನು ಕೋಡತ್ರ ಅದಕ್ಕೆ ಕೆರಿತಾ ಇರಬೇಕು ಕೋಡತ್ರ. ಅದು ಕೋಡನ್ನ ತೊಗೊಂಡು ಬಂತು ಹತ್ರನ ಅದನ್ನೇ ಬೈತಾ ಇದ್ದೆ. ಇವಾಗ ನೆಕ್ಸ್ಟ್ ಡೇ ಚಿಕ್ಕಮ್ಮನ ಮನೆಗೆ ಬಂದಿದ್ದೆ. ಅಲ್ಲಿ ನಾನು ತುಪ್ಪದ್ದು ನಿಮಗೆ ವಿಡಿಯೋ ಹಾಕಿದ್ದೆ ಅಲ್ಲ, ಕ್ರೀಮ್ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು. ಅದನ್ನು ನೋಡಿ ಚೆನ್ನಾಗಿ ಅಂದರೆ ಚೆನ್ನಾಗಿದೆ ಅಲ್ಲ, ರಿಸಲ್ಟು ಕೂಡ ಚೆನ್ನಾಗಿದೆ. ನಮ್ಮ ತಮ್ಮನ ಮಕ್ಕಳಿದ್ದಾರೆ ಅಲ್ವಾ, ಹಾಗಾಗಿ ಅವರು ತುಪ್ಪ ಮನೆಯಲ್ಲಿ ಅಲ್ಲಿ ಹಾಕ್ಲದು ತುಪ್ಪ ಸಿಗುತ್ತೆ ಅಲ್ಲ, ಹಾಗಾಗಿ ಮಾಡಿಕೊಡಂತ ಅಂದರು. ಮಾಡಿದ್ದೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಅಂತೀರ. ಇದು ಅಲ್ಲೇ ಊರಲ್ಲಿ ಅವರೇ ಮನೆಯಲ್ಲೇ ಮಾಡ್ತಾರೆ ತುಪ್ಪನ. ಹಾಗಾಗಿ ಯಾವುದು ಕೂಡ ಕೆಮಿಕಲ್ ಇರೋದಿಲ್ಲ ಅಲ್ವಾ, ಮತ್ತು ಹಾಕ್ಲು ನಾಟಿ ಹಾಕ್ಲು ತುಪ್ಪ ಅಲ್ಲ, ಹಾಗಾಗಿ ಅವ್ರಿಗೂ ಕೂಡ ಕ್ರೀಮನ್ನು ಮಾಡಿಕೊಟ್ಟೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. Bye bye friends, thank you for watching. ನಮಸ್ಕಾರ.